ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ.
ಭಾರತೀಯ ನೌಕಾಪಡೆಗೆ ಮತ್ತೊಂದು ಶಕ್ತಿಶಾಲಿ ಅಸ್ತ್ರ ಸೇರ್ಪಡೆಗೆ ಸನ್ನದ್ಧವಾಗಿದೆ. ಭಾರತೀಯ ನೌಕೆಯ ಐಎನ್ಎಸ್ ಕವರಟ್ಟಿಯಿಂದ ಯಶಸ್ವಿಯಾಗಿ ಪರೀಕ್ಷೆ ನಡೆಸಲಾಗಿದೆ. Extended Range Anti Submarine Rocket ERASR. ಈ ಅತ್ಯಾಧುನಿಕ ಎರೇಸರ್ ಕ್ಷಿಪಣಿಯನ್ನು ಸಂಪೂರ್ಣವಾಗಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿದ್ದು DRDO. ಪುಣೆಯ Armament Research and Development Establishment ARDE ಮತ್ತು High Energy Materials Research Laboratory ಹಾಗೂ Naval Science and Technology Laboratory ಸಹಕಾರದಿಂದ
ಈ ಕ್ಷಿಪಣಿಯನ್ನು ಅಭಿವೃದ್ಧಿಪಡಿಸಲಾಗಿದೆ.
ERASR ಎಂದರೆ ಏನು? ಇದು ಪೂರ್ತಿಯಾಗಿ ಭಾರತದಲ್ಲೇ ಅಭಿವೃದ್ಧಿಪಡಿಸಲಾಗಿದೆ. ಸುಮಾರು ಅಡಗಿರುವ ಶತ್ರು ಜಲಾಂತರ್ಗಾಮಿಗಳನ್ನು ಗುರಿಯಾಗಿಸುವ ಸಾಮರ್ಥ್ಯವಿರುವ ಕ್ಷಿಪಣಿ ಇದಾಗಿದೆ. ಇದನ್ನು ಭಾರತೀಯ ನೌಕಾಪಡೆಗೆ ಸೇರಿದ ಇಂಡಿಜಿನಸ್ ರಾಕೆಟ್ ಲಾಂಚರ್ IRL ಮೂಲಕ ಹಾರಿಸಲಾಗುತ್ತದೆ. ಈ ಎರೇಸರ್ ರಾಕೆಟ್ನಲ್ಲಿ ಟ್ವಿನ್ ಮೋಟಾರ್ ಕಾನ್ಫಿಗರೇಷನ್ ಇರುತ್ತದೆ. ಇದು ಹತೋಟಿಯೊಳಗಿನ ಹಾಗೂ ದೂರದ ಗುರಿಗಳನ್ನು ಸರಾಗವಾಗಿ ಹೊಡೆಯಬಲ್ಲದು. ಇದರಲ್ಲಿ ಭಾರತೀಯ ತಂತ್ರಜ್ಞಾನದ ಮೂಲಕ ಅಭಿವೃದ್ಧಿಪಡಿಸಿದ ಎಲೆಕ್ಟ್ರಾನಿಕ್ ಟೈಮ್ ಫ್ಯೂಸ್ ಬಳಸಲಾಗಿದೆ. ಪರೀಕ್ಷೆಯ ವೇಳೆ ಒಟ್ಟು 17 ಎರೇಸರ್ ಕ್ಷಿಪಣಿಗಳ ವಿವಿಧ ದೂರಗಳಲ್ಲಿ ಪ್ರಯೋಗಿಸಲಾಗಿದೆ. ಇದರ ಉದ್ದೇಶ ದಾಳಿಯ ವ್ಯಾಪ್ತಿ, ಫ್ಯೂಸ್ನ ಕಾರ್ಯಕ್ಷಮತೆ, ವಾರ್ಹೆಡ್ನ ಸ್ಫೋಟಕ ಸಾಮರ್ಥ್ಯ. ಯಾವುದೂ ವಿಫಲವಾಗಿಲ್ಲ, ಎಲ್ಲವೂ ಯಶಸ್ವಿಯಾಗಿದೆ. ಈ ಸಾಧನೆಯ ನಂತರ ಭಾರತೀಯ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ DRDO, ನೌಕಾಪಡೆ ಮತ್ತು ತಂತ್ರಜ್ಞಾನ ಸಂಬಂಧಿತ ಕೈಗಾರಿಕೆಗಳನ್ನು ಅಭಿನಂದಿಸಿದರು. ರಾಜನಾಥ್ ಸಿಂಗ್ ಹೇಳಿದರು, ಈ ಎರೇಸರ್ ವ್ಯವಸ್ಥೆಯ ಸೇರ್ಪಡೆ ನೌಕಾಪಡೆಯ ದಾಳಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದ ಭಾರತೀಯ ನೌಕಾಪಡೆಗೆ ಸಮುದ್ರದಡಿಯಲ್ಲಿ ಪತ್ತೆಯಾಗದ ಶತ್ರು ಜಲಾಂತರ್ಗಾಮಿಗಳನ್ನು ನಾಶಪಡಿಸುವಲ್ಲಿ ಮಹತ್ವದ ಲಾಭ ದೊರೆಯುತ್ತದೆ. ಇದು ದೇಶೀಯ ತಂತ್ರಜ್ಞಾನಕ್ಕೆ ಮತ್ತೊಂದು ಭವ್ಯ ಸಾಧನೆಯಾಗಿದೆ. ಭಾರತೀಯ ನೌಕಾಪಡೆಯ ಸಮುದ್ರ ಭದ್ರತೆ ಮುಂದಿನ ಹಂತ ತಲುಪುತ್ತಿದೆ. ಈ ಎರೇಸರ್ ದೇಶೀಯ ಅಭಿವೃದ್ಧಿಯ ದಿಟ್ಟ ರಕ್ಷಣಾ ಪಾಠವಾಗಿದೆ. Kannada Defence News, ನಿಖರ ಹಾಗೂ ದೇಶಭಕ್ತಿಯ ಧ್ವನಿ. JaiHind.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defence News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.